ಇವತ್ತು ಒಂದು ಒಳ್ಳೆ ಗ್ರೇವಿ ಮಾಡೋಣ ಅಂದ್ಬಿಟ್ಟು ಈ ರೀತಿ ತರಕಾರಿಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಆಲೂಗೆಡ್ಡೆನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕ್ಯಾರೆಟು ಮತ್ತು ಒಂದು ಸ್ವಲ್ಪ ನೆನೆಸಿದ ಬಟಾಣಿಯನ್ನು ತೊಗೊಂಡಿದ್ದೀನಿ. ಅದು ಮೊಳಕೆ ಬಂದಿದೆ, ಬಟ್ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಸಹ ತೊಗೊಂಡಿದ್ದೀನಿ. ಇದು ಒಳ್ಳೆ ಘಮಲನ್ನು ಕೊಡುತ್ತೆ ಗ್ರೇವಿಗೆ. ಮತ್ತು ಅದಕ್ಕೆ ಮಸಾಲೆಗೆ ತೆಂಗಿನಕಾಯಿ ಸ್ವಲ್ಪ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದೆರಡು ಟೊಮೆಟೊನ, ಅಂದರೆ ಸಣ್ಣ ಟೊಮೆಟೊ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಸಣ್ಣದಾದರೆ ಎರಡು, ದಪ್ಪದಾದರೆ ಒಂದು ಸಾಕು. ಇದನ್ನೆಲ್ಲನೂ ಮಿಕ್ಸಿಗೆ ಹಾಕಿ ಈಗ ರುಬ್ಕೊಂಡು ಬರ್ತೀನಿ. ಈ ಗ್ರೇವಿ ಮಾಡೋದು ಏನು ಕಷ್ಟ ಇಲ್ಲ, ತುಂಬ ಬೇಗ ಆಗಿಬಿಡುತ್ತೆ. ನಮಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೋಡಿಕೊಂಡು ಇದು ಮಸಾಲೆನ ತರಕಾರಿಗಳಿಗೆ ತಕ್ಕ ಹಾಗೆ ಹಾಕ್ಕೋಬೇಕು. ಇಲ್ಲಿ ನಾನು ಒಂದಿಬ್ಬರಿಗೆ ಮಾಡ್ತಾಯಿದ್ದೀನಿ. ನಾವು ಎಷ್ಟು ಸಲ ಅಂದ್ಕೊಳ್ತೀವಪ್ಪ, ಯಾಕೆ ನಾವು ಯಾರ ವಿಷಯಕ್ಕೆ ಹೋಗದೇ ಇದ್ರೂ ಅವರು ನಮ್ಮನ್ನು ಟೀಕೆ ಮಾಡಿ ನಿಂದಿಸ್ತಾರೆ, ಯಾಕೆ ಅವರು ನಮ್ಮ ವಿಷಯಕ್ಕೆ ಬರ್ತಾರೆ, ನಮ್ಮ ಮನಸ್ಸಿಗೆ ನೋವು ಮಾಡ್ತಾರೆ ಅಂತ ನಾವು ಎಷ್ಟು ಸಲ ಮನಸ್ಸಿಗೆ ನೋವು ಮಾಡ್ಕೊಳ್ಳೋದು ಉಂಟು. ಆದರೆ ಇದು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ, ನಮ್ಮ ಜೀವನ ಅನ್ನೋ ಪ್ರಯಾಣದಲ್ಲಿ ಏಳು ಬೀಳುಗಳು ಸಾಮಾನ್ಯ. ನಮಗೆ ಬೇಕೋ ಬೇಡವಾದ ವಿಚಾರಗಳು ನಮ್ಮ ಮನಸ್ಸಿಗೆ ಬಂದು ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರ್ತವೆ, ನಮ್ಮ ಮಾನಸಿಕ ಸ್ಥಿರತೆಯನ್ನು ಕದಡಿಬಿಡ್ತವೆ. ಕೆಲವು ಹಾಗೆ ನಮಗೆ ಸಂಬಂಧ ಇರಲಿ ಇಲ್ಲದೆ ಇರಲಿ, ನಮ್ಮನ್ನು ತುಂಬ ಅಲ್ಲಾಡಿಸಿ ಬಿಡುವಂತಹ ಕೆಲವು ಮಾನಸಿಕವಾಗಿ ನಮ್ಮನ್ನು ಡಿಸ್ಟರ್ಬ್ ಮಾಡುವಂತಹ ಕೆಲವು ವಿಷಯಗಳು ಅಂತಂದರೆ, ಬೇರೆಯವರಿಂದ ಬರೋವಂತಹ ಟೀಕೆ, ಅವರ ಕುಹಕ ಮಾತುಗಳು ಮತ್ತು ನಮಗೆ ಅನ್ವಯಿಸದೇ ಇರುವಂತಹ ಕೆಲವು ವಿಮರ್ಶೆಗಳು. ಇವು ಯಾವ ರೀತಿ ಇರುತ್ತವೆ ಅಂತಂತಂದರೆ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅಂದರೆ, ಈ ನಿಂತ ನೀರಿಗೆ ಕಲ್ಲು ಎಸೆದಾಗ ಹೇಗೆ ಆ ನೀರು ಕದಡಿ ರಾಡಿ ಆಗುತ್ತೆ ಅಂತ ಆಗುತ್ತೆ, ಹಾಗೆ ಈ ನಿಂದನೆಗಳು ನಮ್ಮ ಮನಸ್ಸಿನ ನೆಮ್ಮದಿಯನ್ನು ಕದಡಿ ಹಾಕ್ಬಿಡ್ತವೆ.
ಯಾರಿಂದ ಆದ್ರೂ ಟೀಕೆಗಳು, ನಿಂದನೆಗಳು ಬಂದಾಗ ಮೊದಲು ನಮ್ಮನ್ನು ನಾವೇ ವಿಮರ್ಶೆ ಮಾಡ್ಕೋಬೇಕು. ನಮ್ಮ ಮನಸ್ಸಿನಲ್ಲಿ ನಾವು ಡಿಸೈಡ್ ಮಾಡಬೇಕು, ನಾವು ಮಾಡಿದ್ದು ಸರಿನಾ ಅಲ್ವಾ ಅಂತ. ನಾವು ಮಾಡಿರೋ ವಿಷಯ ಸರಿ ಅಂತ ಅನಿಸಿದರೆ ಅಥವಾ ನಾವು ಮಾಡಿರೋ ಕೆಲಸ ಸರಿ ಅಂತ ಅನಿಸಿದರೆ ಅದನ್ನು ನಮಗೆ ಆತ್ಮೀಯರಾದ ಸ್ನೇಹಿತರೊಂದಿಗೆ ಅಥವಾ ಸಂಬಂಧಿಕರೊಂದಿಗೆ ಹಂಚ್ಕೋಬೇಕು. ಈ ರೀತಿ ಹಂಚ್ಕೊಳ್ಳೋದ್ರಿಂದ ಮನಸ್ಸು ಹಗುರ ಆಗುತ್ತೆ. ನಮ್ಮ ಆತ್ಮೀಯರು ನಮಗೆ ಒಳ್ಳೆಯದನ್ನೇ ಬಯಸೋ ಅಂಥವರಾಗಿರಬೇಕು. ಅಂತಹವರಾದರೆ ನಮಗೂ ಒಳ್ಳೆಯ ಸಲಹೆಗಳನ್ನ ಕೊಟ್ಟು ಮನಸ್ಸನ್ನು ಹಗುರ ಮಾಡ್ತಾರೆ ಮತ್ತು ಸರಿಯಾದ ಮಾರ್ಗ ಸಹ ತೋರಿಸ್ತಾರೆ. ನಮ್ಮ ನೋವು ಸಂಕಟನ ಕಂಡು ಸಂತೋಷ ಪಡೋರ ಜೊತೆ ಯಾವತ್ತೂ ನಮ್ಮ ಸಂಕಟಗಳನ್ನು, ಕಷ್ಟಗಳನ್ನು ಹಂಚಿಕೊಳ್ಳೋದಿರೋದೇ ಒಳ್ಳೆಯದು ಅನ್ನೋದು ನಮ್ಮ ಭಾವನೆ. ನಮಗೆ ಗೊತ್ತಾಗುತ್ತೆ ಯಾರು ಒಳ್ಳೆಯವರು, ಯಾರು ಹಿತವರು, ಯಾರು ನಮಗೆ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ, ಯಾರು ಹಿತಶತ್ರುಗಳು ಅಂತ. ಆದ್ದರಿಂದನೇ ಪುರಂದರದಾಸರು ಹೇಳಿರೋದು, ನಿಂದಕರಿರಬೇಕು ಹಂದಿಯ ಹಾಗೆ ಅಂತ. ಹಂದಿ ಏನು ಮಾಡುತ್ತೆ? ಹಂದಿ ಊರು ಕೇರಿಯಲ್ಲಿರೋ ಕಸ ಹೊಲಸನ್ನೆಲ್ಲ ಶುದ್ಧಿ ಮಾಡಿಕೊಂಡು ಬರುತ್ತೆ. ಹಾಗೆಯೇ ನಮ್ಮನ್ನು ನಿಂದಿಸೋರು, ಟೀಕೆ ಮಾಡೋರು, ಚುಚ್ಚಿ ಚುಚ್ಚಿ ಮಾತಾಡೋರು ನಮ್ಮನ್ನು ಮಾನಸಿಕವಾಗಿ ಗಟ್ಟಿ ಮಾಡುವುದರ ಜೊತೆಗೆ ಒಂದು ರೀತಿಲಿ ಎಲ್ಲೂ ನಾವು ಎಡವದಂತೆ, ತಪ್ಪು ಮಾಡದೇ ಇರೋ ಹಾಗೆ ಒಂದು ರೀತಿಲಿ ನಮ್ಮನ್ನು ನೋಡ್ಕೊಳ್ತಾರೆ, ಜೋಪಾನ ಮಾಡ್ತಾರೆ ಅಂತಲೇ ಹೇಳಬೇಕು. ನಮ್ಮ ಒಳ್ಳೆತನ ಮತ್ತು ಹೆಲ್ಪಿಂಗ್ ನೇಚರನ್ನು ಸದುಪಯೋಗ ಪಡಿಸ್ಕೊಳ್ಳೋ ಜೊತೆ ನಾವು ಯಾವತ್ತೂ ದೂರನೇ ಇರಬೇಕು. ಅಂಥವ್ರಿಗೆ ಹಣವನ್ನಾಗಲಿ, ಉಚಿತ ಸಲಹೆಗಳನ್ನಾಗಲಿ, ಯಾವುದೇ ರೀತಿಯ ಸಹಾಯವನ್ನು ಮಾಡಲೇಬಾರ್ದು. ಯಾಕಂದರೆ ಈಗ ಗ್ರೇವಿ ರುಚಿಯಾದ ಶುಚಿಯಾದ ಕಲರ್ಫುಲ್ ಗ್ರೇವಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಸಹ ಮಾಡಿಕೊಳ್ಳಿ. ಯಾಕೆ ಅಂದರೆ ಇಂಥವ್ರಿಗೆ ಸಹಾಯ ಮಾಡೋದು, ಹಾವಿಗೆ ಹಾಲು ಎರೆಯೋದು ಎರಡು ನಿಷ್ಪ್ರಯೋಜನ. ಅದರಿಂದ ನಮಗೆ ನೋವು ಸಂಕಟನೇ ಹೊರತು ಬೇರೆ ಅವರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಒಲ್ಲದ ಸ್ನೇಹಕ್ಕಿಂತ ದೂರ ಆಗೋದೇ ಬೆಟರು.